ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಸ್ಟೇಷನ್ ಪರಿಚಾರಕ ಪವರ್ ಮ್ಯಾನ್ ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಕೋರ್ಟ್ನಲ್ಲಿ ಕೇಸ್ ಕೂಡ ಇತ್ತು. ಈ ಕೇಸ್ಗೆ ಸಂಬಂಧಿಸಿದಂತೆ ಒಂದು ಮಹತ್ವವಾದ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿರ್ತದೆ. ಸ್ನೇಹಿತರ, ಆ ಅಪ್ಡೇಟ್ ಏನೆಂಬುದನ್ನು ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಇದರಲ್ಲಿ ಎಕ್ಸಾಮ್ ಆಗೋದು ನೈಂಟಿ ಪರ್ಸೆಂಟ್ ಆಗೋದು ಕೂಡ ಫಿಕ್ಸ್ ಆಗ್ತದೆ. ಅದು ಏನಂತ ಮಾಹಿತಿ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಆಲ್ರೆಡಿ ಹೈಕೋರ್ಟ್ನಲ್ಲಿರುವ ಕೇಸ್ ಏನಾದರೂ ಗೆದ್ದಿದ್ದೇ ನಿಜ ಆತಂದ್ರೆ one is to five physical ಲಿಸ್ಟನ್ನೇ ಕರೀದಿಲ್ಲ, ಎಕ್ಸಾಮನ್ನು ಮಾಡ್ತಾರೆ. ಎಕ್ಸಾಮ್ ಆದ ನಂತರ ನಿಮ್ಮದು ಫಿಸಿಕಲನ್ನು ಕರೀತಾರೆ. ಹಾಗಿದ್ರೆ ಏನಪ್ಪ ಅಪ್ಡೇಟ್ ಅದು ಅಂಥದಪ್ಪ ಅಂತ ನೋಡಿದರೆ ಸ್ನೇಹಿತರೆ, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಈಗ ಕೋರ್ಟ್ನಲ್ಲಿ ಕೇಸನ್ನು ಹಾಕಿತ್ತು. ಅಂದರೆ ಇದನ್ನು ಕೇವಲ ಈಗ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ರಿಕ್ವೈರ್ಮೆಂಟನ್ನು ಮಾಡಿತ್ತು. ಇದನ್ನು ಬ್ಯಾನ್ ಮಾಡಿ ಅಥವಾ ಕ್ಯಾನ್ಸಲನ್ನು ಮಾಡಿ ಮತ್ತೆ ಹೊಸ ರಿಕ್ವೈರ್ಮೆಂಟನ್ನು ಮಾಡಿ ಅಥವಾ ಇದಕ್ಕೆ ಈ ರಿಕ್ವೈರ್ಮೆಂಟಿಗೆ ಎಕ್ಸಾಮನ್ನು ಮಾಡಬೇಕಂತ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕೇಸನ್ನು ಹಾಕಿತ್ತು. ಅದೇ ರೀತಿ ಹೋರಾಟ ಕೂಡ ಮಾಡಿದ್ವು. ಹೋರಾಟದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಬಂದು ಈ ಹೋರಾಟದಲ್ಲಿ ಪಾಲ್ಗೊಳ್ಳದೇ ಇದ್ದ ಕಾರಣಕ್ಕಾಗಿ ಈ ಹೋರಾಟ ಕೂಡ ಜಯ ಸಿಗಲಿಲ್ಲ. ಅದಕ್ಕಾಗಿ ಈಗ ಮತ್ತೆ ಏನು ಮಾಡಿದ್ರಪ್ಪ ಅಂದ್ರೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕಿದ್ರು. ಯಾವ ಕಾರಣಕ್ಕೆ ಕೇಸ್ ಹಾಕಿದ್ರಪ್ಪ ಅಂದ್ರೆ ಈ ಕೆ ಪಿ ಟಿ ಸಿಯಲ್ಲಿ ಏನು ಈ ಹುದ್ದೆಗಳದಾವಲ್ಲ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು, ಇದನ್ನು ಎಕ್ಸಾಮ್ ಥ್ರೂ ಈ ರಿಕ್ವೈರ್ಮೆಂಟನ್ನು ಮಾಡ್ಕೋಬೇಕು. ಈಗ ಆಲ್ರೆಡಿ ಕರೆದಿರಲ್ಲ, ಓಕೆ. ಇದಕ್ಕೆ ಈಗ ಸಾಕಷ್ಟು ಅಭ್ಯರ್ಥಿಗಳು ಅಂದ್ರೆ ಆರು ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ನ ಹಾಕಿದ್ದಾರೆ. ಇವ್ರಿಗೂ ಕೂಡ ಮೋಸ ಆಗಬಾರ್ದು. ಅದೇ ರೀತಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೇನ ಈ ಕೊರೋನಾ ಬ್ಯಾಚ್ನವ್ರಿಗೆ ಅಷ್ಟೇ ಇದು ಅನುಕೂಲ ಆಗ್ತದೆ. ಯಾಕಪ್ಪ ಅಂದ್ರೆ ಕೊರೋನಾ ಬ್ಯಾಚ್ನಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ನೈಂಟಿ ಪ್ಲಸ್ ಸ್ಕೋರನ್ನು ಮಾಡಿದರು. ಕೇವಲ ಎಸ್ ಎಸ್ ಎಲ್ ಸಿಯಲ್ಲಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಂಡ್ರೆ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳಿಗೆ ಜಾಸ್ತಿ ಆಯ್ಕೆ ಹಾಕ್ಯಾರ. ಉಳಿದ ಅಭ್ಯರ್ಥಿಗಳಿಗೆ ಇದು ಅಥವಾ ಲಾಸ್ ಆಗ್ತದ ಅಂತೇಳಿ ಅಥವಾ ಮೋಸ ಆಗ್ ಆಗ್ತದ ಅಂತೇಳಿ ಕೇಸನ್ನು ಏನು ಹಾಕಿದ್ರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಈಗ ಅಪ್ಡೇಟ್ ಕೂಡ ಕೊಡ್ತೀವಿ. ಕರ್ನಾಟಕ ಬೆಂಗಳೂರು ಅಂತೇನು ಹೈಕೋರ್ಟಲ್ಲಿ ಕೇಸ್ ಹಾಕಿತ್ತು. ಎಫ್ ಐ ಆರ್ ನಂಬರ್ ಕೂಡ ಇಲ್ಲಿ ಇರ್ತದೆ. ಇದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾರು ಕೇಸನ್ನು ಹಾಕಿದ್ರಪ್ಪ ಅಂದ್ರೆ All Karnataka State Students Association ಅಂತ ಕೇಸನ್ನು ಹಾಕಿತ್ತು. ಏನು ಕೇಸಪ್ಪ ಅಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ, ಇದನ್ನು ಎಕ್ಸಾಮ್ ಥ್ರೂನ ಕಂಡಕ್ಟ್ ಮಾಡ್ಬೇಕಂತ ಕೇಸ್ ಹಾಕಿತ್ತು. ಅದೇ ರೀತಿ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಹೈರಿಂಗ್ ಕೂಡ ಆಗಿತ್ತು. ಹೈರಿಂಗಲ್ಲಿ ಒಂದು ರೀತಿ ಏನಾಗಿತ್ತಪ್ಪ ಅಂದ್ರೆ ಇಲ್ಲಿ ಕೇಸ್ಗಳು ಜಾಸ್ತಿ ಇದ್ದ ಕಾರಣಕ್ಕಾಗಿ ಇದನ್ನು ಪೋಸ್ಟ್ಪೋಂಡನ್ನು ಮಾಡಿತ್ತು. ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೊಂದರಿಂದ ಮೂವತ್ತನೇ ತಾರೀಕಿಗೆ ಕೂಡ ಪೋಸ್ಟ್ಪೋಂಡ್ ಆಗಿತ್ತು. ಮತ್ತೆ ಒಮ್ಮೆ ಇದೇ ತಿಂಗಳು ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಇದಕ್ಕೆ ಹಿಯರಿಂಗ್ ಡೇಟ್ ಇತ್ತು. ಇದು ಅವತ್ತು ಕೂಡ ಅದು ಅವತ್ತು ಕೇಸಲ್ಲಿ ಹೈಕೋರ್ಟ್ನಲ್ಲಿ ತುಂಬ ಕೇಸ್ ಇದ್ದ ಕಾರಣಕ್ಕೆ ಅವತ್ತು ಅದು ವಿಚಾರಣೆ ಕೂಡ ಆಗಿಲ್ಲ. ಆ ವಿಚಾರಣೆ ಆಗದೇ ಇರೋದು ನಮಗೆ ತುಂಬ ಲಾಭ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ನಮ್ಮ ಕೆ ಜಿ ಆರ್ ಸರ್ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ ಇದು ಗ್ರೂಪ್ ಡಿ ಹುದ್ದೆ ಆದ ಕಾರಣಕ್ಕಾಗಿ ನಾವು ಇದಕ್ಕೆ ಯಾವುದೇ ರೀತಿ ಎಕ್ಸಾಮನ್ನು ಕಂಡಕ್ಟ್ ಮಾಡಲಿಕ್ಕೆ ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಇದನ್ನು ನಾವು ರಿಕ್ವೈರ್ಮೆಂಟ್ ಮಾಡ್ಕೋತೀವಿ ಅಂತ ಎರಡು ಸಾರಿ ಹೋರಾಟ ಮಾಡಿ ಅವ್ರನ್ನ ಮೀಟ ಮಾಡಿದರೂ ಕೂಡ ಅವರು ಇದೇ ರೀತಿ ಹೇಳಿದರು. ಅದೇ ರೀತಿ ಕೆ ಪಿ ಟಿ ಸಿ ಎಲ್ನ ಎಮ್ ಡಿ ಆದ ಪಂಕಜ್ ಕುಮಾರ್ ಸರ್ ಅವರು ಕೂಡ ಇದೇ ರೀತಿ ಹೇಳಿದರು. ಅದಕ್ಕಾಗಿ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕೇಸ್ ಕೂಡ ಹಾಕಿತ್ತು. ಆ ಕೇಸ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ಹೆರಿಂಗ್ ಡೇಟ್ ಬಂದಾಗ ಅಲ್ಲಿ ಕೇಸ್ ವಿಚಾರಣೆ ಆಗಿಲ್ಲ. ಯಾಕಂದ್ರೆ ಹೈಕೋರ್ಟ್ನಲ್ಲಿ ಇಂಪಾರ್ಟೆಂಟ್ ಕೇಸ್ ಇದ್ದ ಕಾರಣಕ್ಕಾಗಿ ಇಂಪಾರ್ಟೆಂಟ್ ಕೇಸ್ ಇದ್ದು ಅಂದ್ರೆ ಇಂಥ ಏನಿದೆ ಈ ಕೇಸ್ಗಳನ್ನ ಇಂಥ ಕೇಸ್ಗಳನ್ನ ಹಿಂದಕ್ಕೆ ತಳ್ತಾರೆ ಅಥವಾ ನೆಕ್ಸ್ಟ್ ಡೇಟ್ಗೆ ಹಾಕ್ತಾರೆ. ಇದು ಇಂಪಾರ್ಟೆಂಟ್, ಇದು ಕೂಡ ಇಂಪಾರ್ಟೆಂಟೇ, ಬಟ್ ಆದರೆ ಇದೆ ಇದರಿಂತ ಏನೂ ಕೂಡ ನಿಂದ್ರಲ್ಲಿ. ಈಗ ಒಂದಿಷ್ಟು ಕೇಸ್ಗಳು ಯಾವ ರೀತಿ ಇರ್ತಾವಪ್ಪ ಅಂದ್ರೆ ನಾವು ಗೌರ್ಮೆಂಟಿದ್ದು ಕೇಸ್ ಇರ್ತಾವೆ. ಅದೇ ರೀತಿ ಒಂದು ಎಷ್ಟೋ ದಿನಗಳಿಂದ ಒಂದು ಐದು ವರ್ಷ ಹತ್ತು ವರ್ಷಗಳಿಂದ ಬಂದಿರೋ ಕೇಸ್ ಇರುತ್ತೆ, ಅದಕ್ಕೆ ತೀರ್ಪು ಕೂಡ ಬರಲೇಬೇಕಾಗಿರುತ್ತೆ. ಅದಕ್ಕಾಗಿ ಅಂಥ ಕೇಸ್ಗಳನ್ನ ಮೊದಲಿಗೆ ತೆಗೆದುಕೊಂಡು ಇಂಥ ಕೇಸ್ಗಳನ್ನ ಏನಿರ್ತಾರೋ ಲಾಸ್ಟಿಗೆ ಹಾಕಿರ್ತಾರೆ. ಒಂದು ವೇಳೆ ಅಂಥ ಕೇಸ್ಗೆ ವಿಚಾರಣೆ ಆಗಲಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಡೇಟ್ಗೆ ಹಾಕಿರ್ತಾರೆ. ಅದೇ ರೀತಿ ಮೊನ್ನೆ ತಾನೇ ಅದೇ ರೀತಿ ಇದು ಕೂಡ ಪೋಸ್ಟ್ಪೋಂಡ್ ಆಗಿತ್ತು. ಯಾಕೆ ಇದು ಪೋಸ್ಟ್ಪೋಂಡ್ ಆಗಿದ್ದು ನಮಗೆ ಸ್ಪರ್ಧಾಭ್ಯರ್ಥಿಗಳೆಲ್ಲಪ್ಪ ಅಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಆರ್ ಆರ್ ಬಿ ಯಂತ್ರ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ರಿಕ್ವೈರ್ಮೆಂಟ್ ಆಗಿದೆ. ನಮ್ಮ ಭಾರತದಲ್ಲಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳು ಖಾಲಿದೆ. ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಏನೋ ಒಂದು ಸಾರಿ ಕೆ ಜಾರ್ಜ್ ಸರ್ ಅವ್ರು ಏನಿದಾರಲ್ಲ, ಇದು ಗ್ರೂಪ್ ಡಿ ಹುದ್ದೆ ಆದ ಕಾರಣ ಯಾವುದೇ ರೀತಿ ಎಕ್ಸಾಮನ್ನು ನಡೆಸಲ್ಲ. ಆದರೆ ಇದು ಕೂಡ ಗ್ರೂಪ್ ಡಿನೇ. ಇಲ್ಲಿಗ ಆರ್ ಆರ್ ಬಿಯಲ್ಲಿ ಗ್ರೂಪ್ ಡಿಗೆ ಎಕ್ಸಾಮ್ ಥ್ರೂ ಈಗ ಕಂಡಕ್ಟನ್ನು ಮಾಡ್ತಿದ್ದಾರೆ. ಎಕ್ಸಾಮಲ್ಲಿ ಎಕ್ಸಾಮನ್ನು ಇಟ್ಟು ತದನಂತರ ಆಯ್ಕೆ ಮಾಡ್ಕೊಳ್ತಾರೆ. ಈಗ ನಮ್ಮ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಏನಪ್ಪ ಅಂದರೆ ಈಗ ನೆಕ್ಸ್ಟ್ ಏನು ತೀರ್ಪು ಬರುತ್ತಲ್ಲ, ನೆಕ್ಸ್ಟ್ ಈಗ ಕೋರ್ಟಲ್ಲಿ ಹಿಯರಿಂಗ್ ಡೇಟ್ ಇರುತ್ತೆ, ವಿಚಾರಣೆ ಇರುತ್ತಲ್ಲ, ಆ ವಿಚಾರಣೆ ದಿನದಂದು ಇದು ಆಲ್ರೆಡಿ ಈಗ ರಿಕ್ವೈರ್ಮೆಂಟ್ ಆಗಿದೆಲ್ಲ, ಈ ರಿಕ್ವೈರ್ಮೆಂಟಿನ ವಕೀಲರು ಏನದಾರಲ್ಲ, ಈಗ ನಮ್ದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆರ್ ಆರ್ ಬಿ ರಿಕ್ವೈರ್ಮೆಂಟ್ ಆದಿದ್ದು ಎಲ್ಲ ಅಪ್ಡೇಟನ್ನು ನೀಡಿದರೆ ಆವಾಗ ನ್ಯಾಯಾಧೀಶರು ಸರಿಯಾದ ರೀತಿಯಲ್ಲಿ ಅದನ್ನು ಪರಿಶೀಲನೆ ಮಾಡಿ ತದನಂತರ ನಿಮ್ಮದು ಏನು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಮಾಡುವ ಸಾಧ್ಯತೆ ಇರ್ತದೆ. ಆದರೆ ಇಲ್ಲಿ ಏನಿದೆಯಪ್ಪ ಅಂದರೆ ಇಲ್ಲಿ ನಮ್ಮದು ನ್ಯಾಯಾಧೀಶರು ಏನು ಹೈಕೋರ್ಟಲ್ಲಿ ವಕೀಲರು ಏನು ನ್ಯಾಯನ ಆಡ್ತಾರಲ್ಲ, ಆ ನ್ಯಾಯದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಆರ್ ಆರ್ ಬಿದು ಸರಿಯಾದ ರೀತಿಯಲ್ಲಿ ಇನ್ಫಾರ್ಮ್ ಮಾಡಿದ್ರಪ್ಪ ಅಥವಾ ಸ್ಪಷ್ಟನೆಯನ್ನು ನೀಡಿದ್ರಂದ್ರೆ ಈ ಹುದ್ದೆಗಳಿಗೆ ಸ್ಟೇ ಕೂಡ ಸಿಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಇದು ಇಲ್ಲಿವರೆಗೂ ಕೂಡ ವಿಚಾರಣೆ ಹೈಕೋರ್ಟಲ್ಲಿ ವಿಚಾರಣೆ ಮುಂದಕ್ಕೆ ಹೋಗಿದ್ದು ತುಂಬ ಲಾಭ ಆಯ್ತು ಅಂತಲೇ ಹೇಳ್ಬೋದು. ಆದರೆ ಈಗ ನೆಕ್ಸ್ಟ್ ವಿಚಾರಣೆ ಬಂದಾಗ ಸರಿಯಾದ ರೀತಿಯಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿದ ಉದಾಹರಣೆ ಸಮೇತ ಕೊಟ್ಟರಂದರೆ ನಮ್ಮದು ಕೂಡ ಈ ಎಕ್ಸಾಮ್ ಇದು ಗ್ರೂಪ್ ಡಿ ಹುದ್ದೆ ಅಂತಾರಲ್ಲ ಕೆ ಜಿ ಆರ್ ಸರ್, ಇದು ಗ್ರೂಪ್ ಡಿ ಮತ್ತು ಅದು ಆರ್ ಆರ್ ಬಿದು ಗ್ರೂಪ್ ಡಿನೇ, ಆದರೂ ಕೂಡ ಅವರು ಎಕ್ಸಾಮನ್ನು ನಡೆಸ್ತಿದ್ದಾರಲ್ಲ, ಇದಕ್ಕೂ ಕೂಡ ಎಕ್ಸಾಮನ್ನು ನಡೆಸಿ ಅಂತ ನ್ಯಾಯಾಧೀಶರ ಮುಂದೆ ವಾದವನ್ನು ಮಾಡಿದರೆ ನ್ಯಾಯಾಧೀಶರು ಕೂಡ ಪರಿಶೀಲನೆ ಮಾಡಿದ್ದಕ್ಕೆ ನ್ಯಾಯ ಸಿಗುವ ಸಾಧ್ಯತೆ ಕೂಡ ಇರ್ತದೆ.
ಆದರೆ ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡಿದ್ದಾರೆ, ಆಲ್ರೆಡಿ ನಾವು ಸೆಲೆಕ್ಟ್ ಆಗಿಬಿಟ್ಟು ninety plus ninety five plus ninety eight ಈ ರೀತಿ ಸ್ಕೋರ್ ಅದಾವು, ನಮ್ಗೆ ಯಾವುದೇ ರೀತಿ S S L C ಹುದ್ದೆಗಳಿಗೆ ಎಕ್ಸಾಮ್ ಬೇಡ ಅಂತೇಳಿ ಸಾಕಷ್ಟು ಅಭ್ಯರ್ಥಿಗಳು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕೇವಲ ನಿಮ್ಮದು ಕೊರೋನಾ ಬ್ಯಾಚಿನ ಅಭ್ಯರ್ಥಿಗಳನ್ನ ನೋಡ್ತಾ ಹೋದ್ರೆ ಉಳಿದ ಅಭ್ಯರ್ಥಿಗಳಿಗೆ ತುಂಬ ಮೋಸ ಆಗ್ತದೆ. ಅದಕ್ಕಾಗಿ ಇದಕ್ಕೆ ಎಕ್ಸಾಮ್ ಆದರೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ ಅಥವಾ ಎಲ್ಲರಿಗೂ ಕೂಡ ನ್ಯಾಯ ಸಿಕ್ಕಿದಂಗೆ ಆಗ್ತದೆ. ಅದಕ್ಕಾಗಿ ಇದಕ್ಕೂ ಕೂಡ ಎಕ್ಸಾಮ್ ಆಗಿದ್ದರೆ ಎಲ್ಲರಿಗೂ ಅಭ್ಯರ್ಥಿಗಳು ಕೂಡ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ. ಆದಷ್ಟು ಸ್ನೇಹಿತರೆ, ವಿಡಿಯೋವನ್ನು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಇಂದ್ರ ಕಾಂತಕುಮಾರ್ ಸರ್ ಅವ್ರಿಗೆ ತಲುಪುವವರೆಗೂ ಕೂಡ ನೀವು ವಿಡಿಯೋನ ಶೇರ್ ಮಾಡಿದ್ರಪ್ಪ ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ದಲ್ಲಿ ವಕೀಲರ ಪರವಾಗಿ ವಕೀಲರಿಗೆ ಸಂಬಂಧಿಸಿದ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಏನು ರಿಕ್ವೈರ್ಮೆಂಟ್ ಆಗಿದೆಲ್ಲ, ಈ ರಿಕ್ವೈರ್ಮೆಂಟದ್ದು ಪ್ರತಿಯೊಂದು ಇನ್ಫಾರ್ಮೇಷನನ್ನು ವಕೀಲರಿಗೆ ಏನಾದರೂ ನೀಡಿದ್ದೇ ಆದಲ್ಲಿ ನೆಕ್ಸ್ಟ್ ನಿಮ್ಮದು ಕೋರ್ಟ್ನಲ್ಲಿ ತೀರ್ಪು ಏನಿರುತ್ತದಲ್ಲ, ಆ ತೀರ್ಪಿನ ದಿನದಂದು ಆ ಇದು ಇದಕ್ಕೆ ಸಂಬಂಧಿಸಿದಂತೆ ವಕೀಲರು ನ್ಯಾಯವನ್ನು ಮಂಡಿಸಿದರೆ ನಮಗೆ ಕೂಡ ಇಲ್ಲಿ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಆದಷ್ಟು ಕಾಂತಕುಮಾರ್ ಸರ್ ಅವರಿಗೂ ಕೂಡ ತಲುಪುವ ಹಾಗೆ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.